ನಮಸ್ಕಾರ ಫ್ರೆಂಡ್, ನಮ್ಮ ಭೂ ದಾಖಲೆಗಳನ್ನು ಸರಿಯಾಗಿ ತಿಳಿದುಕೊಳ್ಳಬೇಕಾದರೆ ಅಥವಾ ನಮ್ಮ ಭೂ ದಾಖಲೆಗಳ ಸರ್ವೆ ನಂಬರ್ ಸಹಿತ ಅದು ಯಾರ ಹೆಸರಿನಲ್ಲಿ ಇದೆ ಎಂದು ತಿಳಿದುಕೊಳ್ಳಬೇಕಾದರೆ ಮೊದಲು ನಾವು ಕ್ರೋಮ್ಗೆ ಬಂದು ಕ್ರೋಮಲ್ಲಿ Bhoomi RTC ಅಂತ ಸರ್ಚ್ ಮಾಡಿದ್ರೆ ರೆಕಾರ್ಡ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ಬಂದು ಇಲ್ಲಿ ನಿಮಗೆಲ್ಲ ದಾಖಲೆಗಳು ಸಹ old RTC, MR, mutation status, ಖಾತಾ, ಸರ್ವೆ ಡಾಕ್ಯುಮೆಂಟ್ಸು, ಆಕಾರ ಬಂದು RTC sketch, ಈ ಚಾವಡಿ, ಸರ್ವೆ ಸ್ಕೆಚ್ಚು, ರೆಕಾರ್ಡ್ಸ್ ರೂಮ್ ಡಾಕ್ಯುಮೆಂಟ್ಸು, ನಿಮ್ಗೆ ಯಾವ್ದು ಬೇಕೋ ಅದೆಲ್ಲ ಸಿಗುತ್ತೆ. ಅದ್ರ ಜೊತೆಗೆ ಫಸ್ಟ್ RTC ಗೊತ್ತಿರಬೇಕು. RTCಗೆ ಇವಾಗ ನಿಮ್ಗೆ ಯಾವ್ದು ಬರುತ್ತೆ, ನಾನು ಸುಮಾರು ಒಂದು ಬೆಂಗಳೂರು ಅಂತ ಹಾಕ್ತೀನಿ, ನಮ್ಮದು ಕನಕಪುರ ಬರೋದು ಕನಕಪುರ ಅಂತ ಹಾಕ್ತೀನಿ. ಅದ್ರ ಜೊತೆಗೆ ಕೋಡಹಳ್ಳಿ, ಯಾವುದೋ ಒಂದು ಊರು, ಬಳ್ಳಾಪುರ, ಸರ್ವೆ ನಂಬರ್ ಹಾಕ್ತೀನಿ 45. ಸರ್ಚ್ ಕೊಟ್ಟರೆ ನಿಮ್ಗೆ ಸರ್ವೆ ನಂಬರ್ ಗೊತ್ತಿರಬೇಕು. ಇವಾಗ ಸೆಲೆಕ್ಟ್ ಸನ್ ಸ್ಟಾರ್ ಬರುತ್ತೆ. ಇವಾಗ ಇಲ್ಲಿ ಇಸಾ ನಂಬರು ಸ್ಟಾರ್ ಇದ್ದರೆ ಸ್ಟಾರ್ ಬರುತ್ತೆ. ನಿಮ್ದು ಇಸಾ ನಂಬರ್ 1 2 3 4 5 6 ಪೋಡಿ ಆಗಿರುತ್ತಲ್ವ, ಅದಕ್ಕೊಂದು ಇಸಾ ನಂಬರ್ ಅಂತ ಕೊಟ್ಟಿರ್ತಾರೆ. ಒಂದೇ ಸರ್ವೆ ನಂಬರ್ 4-5 ಜನದ್ದು ಡಿವೈಡ್ ಆಗಿ ಭಾಗ ಇದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ಒಂದು ಇಸಾ ನಂಬರ್ ಅಂತ ಕೊಟ್ಟಿರ್ತಾರೆ. ಆ ಇಸಾ ನಂಬರ್ನ ಆಧಾರವಾಗಿ ಇಟ್ಕೊಂಡು ನಾವು ಇಸಾ ನಂಬರ್ ಹಾಕಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ಸರ್ಚ್ ಡೀಟೇಲ್ಸ್ ಅಂತ ಕೊಡಬೇಕು. ಸರ್ಚ್ ಡೀಟೇಲ್ಸ್ ಅಂತ ಕೊಟ್ಟರೆ ಬೇರೆ ಬೇರೆಯವ್ರದ್ದು ಯಾರ್ದು ಈ ದಾಖಲೆ ಇರುತ್ತೋ ಭೂಮಿಯಲ್ಲಿ ಅವ್ರ ಹೆಸರು ಓನರ್ಸ್ ಬರುತ್ತೆ, ಎಕ್ಸ್ಟೆಂಟು, ಖಾತಾ ನಂಬರ್ಸು. ಈ ಖಾತಾ ನಂಬರ್ ಇಟ್ಕೊಂಡು ನೀವು ಖಾತೆನ ನೋಡ್ಬೋದು. ವ್ಯೂ ಅಂತ ಕೊಟ್ಟರೆ ನಿಮಗೆ RTC ಬರುತ್ತೆ. ಹಿಂಗೆ RTC ಬರುತ್ತೆ. ಇದನ್ನು RTC ಅಂತ ಹೇಳ್ತಾರೆ. ಈ RTCನ ನೀವು ಪ್ರಿಂಟ್ ಕೊಟ್ಕೋಬೋದು. ಮಾಮೂಲಿ ನೀವು ಇಲ್ಲಿಗೋಗಿ ಶೇರ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪ್ರಿಂಟ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ಪ್ರಿಂಟ್ ಅಂತ ಕೊಟ್ಟರೆ ನಿಮಗೆ ಅದು PDFಲ್ಲಿ ಸೇವ್ ಆಗುತ್ತೆ. ನಿಮಗೆ ಸೈಜ್ ಯಾವ್ದು ಬೇಕು, ಹೆಂಗೆ ಬೇಕು, ಲ್ಯಾಂಡ್ಸ್ಕೇಪ್ ಅಂದರೆ ಈ ಥರ ಬರುತ್ತೆ. ಈಗ ನೀವು ಅದನ್ನು ತಿರ್ಸ್ಕೊಂಡು ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನೀವು ಯಾವುದು ಸೆಲೆಕ್ಟ್ ಮಾಡ್ಕೊಂಡು, ಇಲ್ಲ PDF ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ PDF ಅಂತ ಬರುತ್ತೆ. ನಿಮ್ಗೆ ಯಾವ್ದು ಬೇಕಾದರೆ ಸೆಲೆಕ್ಟ್ ಮಾಡ್ಕೋಬೇಕು. ಸೇವ್ ಆ್ಯಸ್ PDF ಅಂತ ಕೊಟ್ಟರೆ ನೀವು ಇಲ್ಲಿ ಸೇವ್ ಆ್ಯಸ್ PDF ಕೊಟ್ಟರೆ PDF ಆಗಿ ಸೇವ್ ಆಗುತ್ತೆ. RTC ಮೂಲಕ ಯಾವ ರೀತಿ ದಾಖಲೆಗಳನ್ನು ಪಡೆದುಕೊಳ್ಳಬೇಕೆಂದು ನಾನೀಗ ಆಲ್ರೆಡಿ ತಿಳಿಸಿದ್ದೇನೆ. ಅದರ ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ನೋಟಿಫಿಕೇಷನ್ಗೋಸ್ಕರ ಆನ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ನಿಮ್ಗೆ ಇಷ್ಟವಾದಲ್ಲಿ.